ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವು ನಮ್ಮ ದೊಡ್ಡಬಳ್ಳಾಪುರ ಬಾಬಣ್ಣರವು ಎರಡು ಜೊತೆ ಕರುಗಳನ್ನು ಈ ವರ್ಷ ಜಾತ್ರೆಯಲ್ಲಿ ಹಾಕಿದ್ದಾರೆ. ಈ ಸತಿ ಅವರ ಸ್ನೇಹಿತರು ನಮ್ಮ ಮುದ್ದಣ್ಣ ಬಂದಿಲ್ಲ, ಹಾಗಾಗಿ ನೋಡಿ ತುಂಬ ಒಂದು ಖುಷಿ ಆಗುತ್ತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ ಯಾವ ಮಟ್ಟಕ್ಕೆ ಇದ್ದಾವೆ ಅಂತ ತುಂಬ ಒಂದು ಖುಷಿ ಆಗುತ್ತೆ. ಯಾಕೆಂದರೆ ದನ ಸಾಕೋದು ಎಲ್ಲರಿಗೂ ಬರಲ್ಲ, ಅದು ಕಲೆ. ದನ ಹೆಂಗೆ ಸಾಕಬೇಕು, ಯಾವ ಲೆವೆಲಲ್ಲಿ ಸಾಕಬೇಕು, ಯಾವ ಥರ ಸಾಕಿದ್ರೆ ಯಾವ ಥರ ಸಾಕಿದ್ರೆ ಹೆಂಗಿರ್ತವೆ ಅನ್ನೋದು ಇಂಪಾರ್ಟೆಂಟು. ಏಕೆಂದರೆ ದನ ನಾನು ಸಾಕ್ತೀನಿ, ನೀವು ಸಾಕ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ಹೇಳ್ಬೋದು. ಏ ಹಂಗೆ ಸಾಕ್ಬಿಡ್ತೀವಿ, ಹಿಂಗೆ ಸಾಕ್ಬಿಡ್ತೀವಿ, ಬೆಣ್ಣೆ ಕೊಟ್ಬಿಡ್ತೀವಿ ಅಂತ. ಏನೂ ಕೊಡ್ದಿರ ಬರೀ ಹುಲ್ಲು ಹಾಕೊಂಡು ನಾರ್ಮಲಾಗಿ ತಿಂಡಿ ಕೊಟ್ಕೊಂಡು ಯಾವ ಮಟ್ಟಕ್ಕೆ ಸಾಕ್ತಾರೆ ಅನ್ನೋದನ್ನು ನೋಡಿ. ಹಿಂಗೇನೆ
ನಾವೊಂದು ಕರ ಮೂರು ಲಕ್ಷ ಆಗಿವಿ ಸರ್. ಬಿತ್ತಿರೋ ಕರ ಯಾ ನಾಲ್ಕು
ಹೆಂಗಿದೆ ಟೈಗರು, ಹ್ಞೂ ಯಾವ ಮಟ್ಟಕ್ಕೆ ಇದು ರೈತರಿಗತ್ತು. ಹ್ಞೂ ಒಂದು ಜೊತೆ ಬಾಬಣ್ಣರ ಅಂತಲಿರ್ತಕ್ಕಂಥ ಎತ್ತು ತುಂಬ ಒಂದು ಖುಷಿ ಆಗುತ್ತೆ ನೋಡಿದಾಗ.
ಅಂತ.
ಓಕೆ, ಸುರೇಶ್ ಅಂತ ದೊಡ್ಡಬಳ್ಳಾಪುರದವರು, ಟೌನು.
ನಾವು ದೊಡ್ಡಬಳ್ಳಾಪುರ ಟೌನೇ. ಹಾಂ, ದೊಡ್ಡಬಳ್ಳಾಪುರ ಟೌನ್.
ಅಣ್ಣ, ಮೊದಲಿಗೆ ನಾನು ಕೇಳಬೇಕಾಗಿರೋದು ದೊಡ್ಡಬಳ್ಳಾಪುರ ಒಂದು ಟೌನ್ ಒಳಗಡೆ ಈ ಮಟ್ಟಕ್ಕೆ ಸಾಕಾಟ ಮಾಡ್ತೀರಲ್ಲ ಹೇಗೆ?
ಹಾಂ, ನಾವು ಅವತ್ತಿನಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದ ಕಟ್ತಾ ಇದ್ರು.
ಓಕೆ
ಆಮೇಲೆ ನಮ್ಮ ಅಪ್ಪ ಅವ್ರು ಕಟ್ತಾ ಇದ್ರು.
ಓಕೆ,
ಇವಾಗ ನಾವು ಹಂಗೆ ಇದು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹಾಗೆ ಕಟ್ಕೊಂಡು ಕಂಟಿನ್ಯೂ ಮಾಡ್ತಾಯಿದ್ದೀರಾ
ಹಾಂ, ಕಂಟಿನ್ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಅಣ್ಣ.
ಹಾಂ
ಇವಾಗ ಆ ಟೌನ್ ಒಳಗಡೆ ಅಷ್ಟು ಟ್ರಾಫಿಕ್ ಇರುತ್ತೆ, ಅದು ತೇರಿನ ಬೀದಿ ಬೇರೆ, ಅಷ್ಟು ಎಲ್ಲ ಇದ್ದರೂ ಕೂಡ ಪ್ರತಿನಿತ್ಯ ವಾಕ್ ಮಾಡಿಸ್ತೀರಾ, ಹೊರಗಡೆ ದನ ಕಟ್ಟಾಕಿರ್ತೀರಾ, ಹೇಗೆ ಮೇಂಟೈನ್ ಮಾಡ್ತೀರಾ?
ಹಾಂ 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 ಚೆನ್ನಾಗಿ ನಾವು ಹೊಡ್ಕೊಂಬಂದು ವಾಕಿಂಗ್ ಮಾಡಿಸ್ತಾ ಇರ್ತೀವಿ.
ಓಕೆ,
ವೆಹಿಕಲ್ಗಳು ಅದು ಇದು ಓಡಾಡ್ತಾ ಇರ್ತಾವಲ್ಲ, ಆ ಇದ್ರೊಳಗೆ ಚೆನ್ನಾಗಿ ರೂಢಿ ಆಗೋತವೆ.
ಹಾಂ, ಓಕೆ
ಆ ಇದರಿಂದ ನಾವು ರೋಡರ್ಗಾಗೆ ಈ ಗಾಡಿಗಳು ಇದಾತವೆ ಅಂತಾನೆ ಬೆದರ್ತವೆ ಅಂತಾನೆ ಕಟ್ಟಿ ನಾವು ರೋಡರ್ಗಾಗೆ ಕಟ್ತೀವಿ.
ಓಕೆ,
ಅದೇ ಕೆಲಸವಾಗಿ ಹ್ಞೂ ಕಟ್ಟಿರ್ತೀವಿ.
ಅದೇ ಕೆಲಸವಾಗಿ ಕಟ್ತೀರಾ ಅಣ್ಣ. ಇದರಲ್ಲಿ ಏನಾದರೂ ವ್ಯವಸಾಯ ಏನಾರ ಮಾಡ್ತೀರಾ?
ಇಲ್ಲ, ನಾವೇನು ವ್ಯವಸಾಯ ಏನು ಮಾಡಲ್ಲ, ಸುಮ್ಮನೆ ಒಂದು ಶೋಕಿಗೆ.
ಓಕೆ, ಶೋಕಿಗೋಸ್ಕರ.
ಹಾಂ
ಇವಾಗ ಯಾತಕ್ಕೆ ನಾನು ಕೇಳಿದೆ ಅಂದರೆ, ಇವಾಗ ಲಕ್ಷ ಲಕ್ಷ ಕೊಟ್ಟು ನೀವು ತೊಗೊಂಬಂದಿರ್ತೀರ, ನೀವು ಶೋಕಿ ಮಾಡಾದ್ಮೇಲೆ ರೈತರು ಹೇಗೆ ತೊಗೊಂಡೋಗಿ ಅವರು ಹೆಂಗೆ ಮಾಡ್ತಾರೆ?
ಹಾಂ ಹಾಂ ಇನ್ನು ಮುಂದೆ ಜಾತ್ರೆಗಳಿರೋರು ಬರ್ತಾರಲ್ಲ, ಅವರು ಶೋಕಿ ಮಾಡಕ್ಕೆ ಅವ್ರು ತಗೊಂಡೋಗ್ತಾರೆ.
ಹಾಂ, ಅವ್ರು ತೊಗೊಂಡೋಗ್ತಾರೆ.
ಹಾಂ,
ಲಾಸ್ಟಲ್ಲಿ ಒಂದಲ್ಲ ಒಂದಿನ ಕೊನೆ ಲಾಸ್ಟ್ಗೆ ಇನ್ನೊಬ್ಬರು ನೊಗ ಮಡಗೆ ಮಡಗ್ತಾರೆ.
ಮಡಗ್ತಾರೆ.
ಆವಾಗ
ಅಕಸ್ಮಾತ್ ಯಾರನ್ನ ಮಾಡೋ ಅಂಥವ್ರು ಮಡಗಿ ಆ ಇದು ಆರಂಭ ಮಾಡ್ತಾರೆ.
ಹಾಂ, ಆರಂಭ ಮಾಡ್ತಾರೆ.
ಹಾಂ,
ಅಣ್ಣ, ಈಗ ಟೋಟಲ್ ಎಷ್ಟು ಜೊತೆ ಎತ್ತುಗಳಿದ್ದಾವೆ?
ನಮ್ಮ ಹತ್ರ ಎರಡು ಜೊತೆ ಇದ್ದಾವೆ.
ಎರಡು ಜೊತೆ ಎತ್ತುಗಳಿದ್ದಾವೆ.
ಹಾಂ
ಪ್ರತಿ ಸಾರಿ ಒಂದು ಜೊತೆ ಇರೋವು, ಇಲ್ಲ ಒಂದು ಸಣ್ಣ ಗರ ಇರೋವು.
ಹಾಂ
ಈ ವರ್ಷ ದೊಡ್ಡ ಮಟ್ಟದಲ್ಲೇ ಎರಡು ಜೊತೆ ಇದ್ದಾವೆ.
ಹಾಂ, ಎರಡು ಜೊತೆ.
ಅಣ್ಣ, ಇವಲ್ಲೂ
ಇವಾಗ ಇನ್ನು ಇವಾಗ ಎರಡಲ್ಲೂ ಬಂದವೆ.
ಈಗ ಎರಡಲ್ಲಿಗೆ ಆ್ಯಕ್ಚುಲಿ ಬಿದ್ದಿರಲಿಲ್ಲ ಮೊನ್ನೆ.
ಇಲ್ಲ, ಇನ್ನು ಇವಾಗ ಮೂರು ದಿನ ಆಯ್ತು ಇದು ಎರಡಲ್ಲೂ.
ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಎತ್ತುಗಳು ಎರಡಲ್ಲಿ ಕೂಡ ಬಂದಿರಲಿಲ್ಲ. ಇವಾಗ ಜಾತ್ರೆಗೆ ಬರೋ ಮೂರು ದಿನ ಮುಂಚೆ ಎರಡಲ್ಲಿಗೆ ಬಿದ್ದಿದ್ದಾವೆ. ತುಂಬ ಒಂದು ಎತ್ತರ ಉದ್ದಪನ್ನ ಗಾತ್ರದಲ್ಲಿ ಇದ್ದಂಥ ಈ ಎರಡು ಎತ್ತುಗಳು ತುಂಬ ಒಂದು ಖುಷಿ ಆಗುತ್ತೆ. ಅಣ್ಣ, ಈಗ ಇದಕ್ಕೆಲ್ಲ ಏನು ತಿಂಡಿ ಕೊಡ್ತೀರಾ ನೀವು?
ಹಾಂ, ನಾವಾ ಡೈಲಿ ನಾಲ್ಕು ಲೀಟ್ರ್ ಹಾಲು ಕೊಡ್ತೀವಿ.
ಹಾಲು.
ಬೆಳಿಗ್ಗೆ ಎರಡು ಲೀಟ್ರು, ಸಾಯಂಕಾಲ ಎರಡು ಲೀಟ್ರು.
ಓಕೆ,
ಆಮೇಲೆ ಚಕ್ಕೆ ಬೂಸ, ರವೆ ಬೂಸ, ಕಡಲೆಪುರಿ, ಜೋಳದ ನುಚ್ಚು, ಗೋಧುವೆ, ಹ್ಞೂ ಅಷ್ಟು ಇಕ್ತೀವಿ.
ಹಾಂ, ಅಷ್ಟು ಹಾಕ್ತೀರಾ. ಅಣ್ಣ, ಬೆಣ್ಣೆ ಅಥವಾ ಪಾಯಸ ಅಂದರೆ ರವೆದು ರವೆ ಪಾಯಸ ಇಡ್ತೀರಾ.
ಆಮೇಲೆ ಪಾಯಸ ಇಕ್ತೀವಿ, ರವೆ ಪಾಯಸ. ಹ್ಞೂ
ಈಗ ಇದಕ್ಕೆಲ್ಲ ಬೆಣ್ಣೆ ಎಲ್ಲ ಕೊಡಲ್ವಾ?
ಕೊಡ್ತೀವಿ.
ಓಕೆ,
ಯಾವಾಗನ ಒಂದು ಎರಡು ತಿಂಗಳು ಮೂರು ತಿಂಗಳಿಂದ ಜಾತ್ರೆ ಈಚೆಗೆ ಕೊಡ್ತೀವಿ.
ಕೊಡ್ತೀರಾ.
ಅದಕ್ಕೆ ಮೊದಲೆಲ್ಲ ಏನು ಮಾಡ್ತೀವಿ ಅಂದರೆ ತಿಂಡಿನೇ ಮೇಂಟೈನ್ ಮಾಡ್ಕೊಂಬರ್ತೀವಿ.
ತಿಂಡಿಲ್ಲ ಮೇಂಟೈನ್ ಮಾಡ್ತೀರಾ. ಓಕೆ ಅಣ್ಣ, ಇಷ್ಟು ಓ ಹಂಗೆ ಅಂದರೆ ಜಾತ್ರೆ ಒಂದು ಎರಡು ತಿಂಗಳಿದ್ದಾಗ ಆವಾಗ ಕೊಡ್ತೀರಾ, ಹಾಲು ತಪ್ಪಿಸೋದಿಲ್ಲ, ಕೊಡ್ತೀರಾ.
ಯಾವಾಗೂ ಕೊಡೋಕ್ಕಾಗಲ್ಲ, ರೇಟ್ ಜಾಸ್ತಿ ಅಲ್ಲ. ಹಾಲು ಮಾತ್ರ ಕೊಡ್ತೀವಿ, ಹಾಲು ತಪ್ಸಲ್ಲ, ಹಾಲು ಕಂಟಿನ್ಯೂಸ್ ಆಗಿ ಕೊಡ್ತಾರೆ. ಹ್ಞೂ
ಓಕೆ, ಈಗ ಎಷ್ಟೋ ಜನಗಳ ಮನೇಲಿ ನೋಡಿದ್ದೀನಿ, ಕೆಲವರಲ್ಲಿ ಬಣ್ಣ ಚೇಂಜ್ ಆಯ್ತವೆ.
ಹಾಂ,
ನಿಮ್ಮ ಮನೇಲಿ ಯಾವಾಗಲೂ ಒಂದೇ ಬಣ್ಣ ಇರ್ತಾವಲ್ಲ, ಹೇಗೆ?
ಅದೇ ಮೇಂಟೆನೆನ್ಸಿಂದ ಹಂಗೆ ಇರ್ತವೆ.
ಅಂದರೆ ನಿಮ್ಮ ಮನೇಲಿ ಎಲ್ಲರೂ ಸೇರಿ ಮೇಂಟೆನೆನ್ಸ್ ಮಾಡ್ತೀರಾ?
ಹಾಂ, ತಿಂಡಿ
ಇವ್ರು ಬೇಕು, ಇವರೇ ಇರಬೇಕು, ಅವರೇ ಮಾಡಬೇಕು ಅಂತೇನಿಲ್ಲ.
ಏನಿಲ್ಲ.
ಇವ್ರ ಕೆಲಸ ಇವ್ರು ಮಾಡ್ತಾ ಇರ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಆದರೂ ಎತ್ತುಗಳನ್ನು ಮಾತ್ರ ಎಲ್ಲರೂ ಅಷ್ಟು ಒಂದು ಅನ್ಯೂನ್ಯವಾಗಿ ನೀವು ನೋಡ್ಕೊತೀರಾ,
ಹಾಂ, ನೋಡ್ಕೊತೀವಿ. ಅದೇನು ತಿಂಡಿ ಇಕ್ಬೇಕಾ ಆ ಟೈಮ್ ಟೈಮ್ಗೆ ಆ ತಿಂಡಿ ಕೊಡ್ತಾ ಇರ್ತೀವಿ.
ಆ ಟೈಮ್ಗೆ ಕೊಡ್ತೀರಾ, ಒಂದು ಖುಷಿ ಆಗುತ್ತೆ.
ಹಾಂ,
ಓಕೆ ಅಣ್ಣ, ನೀವು ಇವು ತೊಗೊಂಡು ಎಷ್ಟು ದಿನ ಆಗಿರ್ಬೋದು?
ಇವು ತಗೊಂಡು ಹತ್ತು ದಿನ ಆಯ್ತು ಅಷ್ಟೇ.
ಹತ್ತು ದಿನ. ಅಂದರೆ ಒಂದು ಜೊತೆ ನಿಮ್ಮ ಕರುಗಳು ಕೊಟ್ಟ ಮೇಲೆ ಇವು ಮತ್ತೆ ಇವು ತೊಗೊಂಡ್ರಿ.
ಹಾಂ, ಕೊಟ್ಟ ಮೇಲೆ ಇವು ತಗೊಂಡು. ಹ್ಞೂ,
ಓಕೆ, ಇವಾಗ ನೀವು ಕರುಗಳು ಕೊಟ್ಟ ಮೇಲೆ ಈ ಕರುಗಳು ತೊಗೊಂಡ್ರಲ್ಲ ಅಣ್ಣ, ನಿಮ್ಗೆ ಏನು ಬೆಲೆ ಬಿದ್ದಿದ್ದೋ ಇವು
ಇವು ಆರೂವರೆ ಲಕ್ಷ ಬಿದ್ದವೆ.
ಅವತ್ತು?
ಹ್ಞೂ, ಇವಾಗ ಹನ್ನೊಂದು ಲಕ್ಷ ಹೇಳ್ತಾ ಇದ್ದೀವಿ.
ಇವಾಗ ಏನು ಹೇಳ್ತಾ ಇದ್ದೀರಾ? ಹನ್ನೊಂದು ಲಕ್ಷ ಹೇಳ್ತಾ ಇದ್ದೀರಾ. ಹೇಗೆ ಈ ಹತ್ತು ದಿವಸದಲ್ಲಿ ಡಿಫ್ರೆನ್ಸ್ ಹೆಂಗೆ ಆಗುತ್ತೆ,
ಅಂದರೆ ಹತ್ತು ದಿವಸದಂಗೆ ಡಿಫ್ರೆನ್ಸ್ ಅಂದರೆ ತಿಂಡಿಗಳ ಮೇಲೆ ಡಿವೈಡ್ ಆಗ್ತೈತೆ.
ಡಿವೈಡ್ ಆಗ್ತದೆ ಅಲ್ಲ?
ಹಾಂ,
ಈಗ ಅಷ್ಟು ದೊಡ್ಡ ಮಟ್ಟಕ್ಕೆ ಆ ದೊಡ್ಡ ಬೆಲೆಗೆ ಮಾರಾಟ ಮಾಡ್ಬೋದಾ?
ನೋಡೋಣ, ನಮ್ಮ ಹಣೆ ಬರ ಅದು.
ಹಣೆ ಬರ ಒಟ್ಟಿನಲ್ಲಿ ಇಲ್ಲ,
ಅಕಸ್ಮಾತ್ ಲಾಭನೇ ಬರ್ಬೋದು, ಇಲ್ಲ ಲಾಭ ಗಂಟೆಯಾಗೆ ಹೋಗ್ಬೋದು. ಅದೊಂದು ಕಾಯಶು.
ಒಟ್ಟಿನಲ್ಲಿ ವ್ಯಾಪಾರಕ್ಕೆ ಕೂತ್ರೆ ಆ ಥರ.
ಹಾಂ, ಕಾಯಶ ಅಷ್ಟೇ, ಇನ್ನೇನು ಇದಿಲ್ಲ.
ಓಕೆ, ಆ ಥರ
ಲಾಭ ಬತ್ತೈತೆ ಅಂತ ಯಾರೂ ತರಲ್ಲ.
ಒಟ್ಟಿನಲ್ಲಿ ದನ ಕಟ್ಟಬೇಕು, ಮೇಯಿಸಬೇಕು, ಜಾತ್ರೆ ಮಾಡಬೇಕು ಅನ್ನೋದು.
ಹಾಂ, ಕಟ್ಟಬೇಕು ತಿಂಡಿ. ಹಾಂ,
ಆದರೂ ಕೂಡ ಮನೆಯಲ್ಲಿ ಒಂದು ಜೊತೆ ಯಾವಾಗಲೂ ಇರ್ತವೆ ನಿಮ್ಮ ಮನೇಲಿ.
ಡೈಲಿ ನೋಡಿ ಇವಾಗ ಆಗಲೇ ಬೇಡ ಅಂದರೆ ಒಂದು ಕರ ಅಲ್ಲಿ ಅವರು ತಗೊಂಡಿದ್ದೀವಿ ಅಲ್ಲೊಂದು ಸಲ.
ಪ್ರತ್ ಆಲ್ರೆಡಿ ಇವು ಮಾರಲಿ ಬಿಡಲಿ, ಆಲ್ರೆಡಿ ಇನ್ನೊಂದು ಕರ ರೆಡಿ ಇದೆ ಆಲ್ರೆಡಿ. ತುಂಬ ಒಂದು ಖುಷಿ ಆಗುತ್ತೆ ಅಣ್ಣ.
ನೋಡ್ತಾ ಇರ್ಬೋದು, ನಮ್ಮ ಬಾಬಣ್ಣವ್ರು ಬಂದರು, ತುಂಬ ಒಂದು ಖುಷಿ ಆಗುತ್ತೆ. ಅಣ್ಣ ನಮಸ್ತೆ, ಹೆಂಗಿದ್ದೀರಿ?
ಹೇಳು ಗುರು. ಚೆನ್ನಾಗಿದೆ ಗುರು.
ಚೆನ್ನಾಗಿದ್ದೀರಾ? ಹೆಂಗೆ ಅನಿಸುತ್ತೆ ಖುಷಿ?
ಏನ್ ನಮ್ ಜಾತ್ರೆ ಅಂದ್ರೆ ನಮ್ ಖುಷಿನೇ,
ನಿಮ್ಮ ಜಾತ್ರೆ ಅಂದರೆ ನಿಮಗೆ ಖುಷಿ ಅಲ್ಲ.
ನಮಗ್ ಖುಷಿನೇ
ಆದ್ರೂ ನಾಲ್ಕಲ್ಲು ಆರಲ್ಲು ಕಡೆ ಮಳೆ ಎತ್ತು ಆ ಲೆವೆಲ್ಗೆ ದೊಡ್ಡ ಮಟ್ಟದ ಎತ್ತನ್ನ ಬೇಕು ಅನ್ನೋದು ಮೈಂಡು ನಿಮ್ಮದು.
ಇತ್ತು. ಏನ್ ಮಾಡ್ತೀಯ, ಓಡಾಡಿದ್ವಿ ಯಾವ ಸಿಗ್ಲಿಲ್ಲ ಅಂತವೋ. ಅದು ಬೇರೆ ಈ ಸರಿ ದುಬಾರಿ ಬೆಲೆ, ದುಬಾರಿ ಬೆಲೆ
ದುಬಾರಿ ಬೆಲೆ ಹೇಗೆ ಆ ಥರ ದುಬಾರಿ ಬೆಲೆ ಆಗೋದಕ್ಕೆ ಒಂದು ಕಾರಣ ಏನು?
ಏನು ಅಂದ್ರೆ ಎಲ್ಲ ಯೂತ್ಸ್ ಎಲ್ಲ ಯಾವಾಗ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ದುಬಾರಿ ಆಯ್ತು ಅಷ್ಟೇ, ಎಲ್ಲ ದುಬಾರಿ ಆಯ್ತು ಯೂತ್ಸ್.
ಎಲ್ಲ ದುಬಾರಿ ಆಯಿತು ಅಂದರೆ ಇದು ಕಾರಣ ಯೂತ್ಸು.
ಆಮೇಲೆ ಆಚೆ ಕಡೆ ದನ ಇಲ್ಲ, ಹಳ್ಳಿಕಾರ ಹಸುಳ ಹಸುಳು ಕಮ್ಮಿ ಆಗೋದು, ಕರುಳು ಹುಡ್ತಾ ಇಲ್ಲ ಆಚೆ ಕಡೆ.
ಓಕೆ,
ಆಮೇಲೆ ಹುಟ್ಟಿದ ಕರ ಎಲ್ಲ ರೈಸ್ನವ್ರು ಎತ್ಕೊಂಡು, ಎಲ್ಲ ಮಹಾರಾಷ್ಟ್ರದ ರೈಸ್ನವ್ರು ಎತ್ಕೊಂಡು ಹೋಗ್ಬಿಡ್ತಾರೆ.
ಆ ಥರ ಹಂಗಾಗಿ ದುಬಾರಿ ಬೆಲೆ ಆಗ್ತಾಯಿದೆ.
ಆ ತರ ಆಗಿ ದುಬಾರಿ ಬೆಲೆ.
ಇವಾಗ ಇಷ್ಟು ದುಬಾರಿ ಬೆಲೆ ಆಗ್ತಿದೆಯಲ್ಲ, ನೀವು ದನ ಕರುಗಳನ್ನು ಒನ್ ಟ್ವೆಂಟಿ ಕೂಟ ಮಾಡೋದಾ ಅಥವಾ ಜೊತೆನೇ ತಂದ್ಬಿಡೋದಾ?
ನಾವು ನೋಡ್ತೀವಿ, ಸಿಕ್ಕರೆ ಒನ್ ಟ್ವೆಂಟಿ ಮಾಡ್ತೀವಿ, ಇಲ್ಲಾಂದ್ರೆ ಜೊತೆನೆ ತಗೊಂಡು
ಇಲ್ಲ ಅಂದರೆ ಜೊತೆನೇ ತರ್ತೀರಾ, ಏನು ತೊಂದರೆ ಏನಿಲ್ಲ.
ಏನ್ ತೊಂದ್ರೆ ಏನಿಲ್ಲ.
ಓಕೆ, ಈಗ ಯಾರಾದರೂ ಬಂದರೆ ಕೊಡ್ತೀರಾ, ಇಲ್ಲ ಅಂದರೆ
ಇಲ್ಲ, ನಾವು ತಂದಿರೋದೇ ಕೊಡಕ್ಕೆ ಅಂತ ತಂದಿದ್ದೀವಿ, ಬಂದ್ರೆ ಕೊಡ್ತೀವಿ, ಇಲ್ಲ
ಇಲ್ಲ ಅಂದರೆ ಪರವಾಗಿಲ್ಲ, ಒಂದು ವರ್ಷ ಅಲ್ಲ ಮನೇಲಿದ್ದರು ಎರಡು ವರ್ಷ ಇದ್ದರೂ ತಲೆ ಕೆಡಿಸ್ಕೊಳ್ಳಲ್ಲ.
ಓ ಇರ್ಲಿ ಇರ್ಲಿ ಅಂತ ತಲೆ ಕೆಡ್ಸ್ಕೊಳಂಗ.
ಓಕೆ ಅಣ್ಣ, mobile number nine double eight six two six three four one eight ನೋಡಿ Four one nine.
Nine double six two six three four one nine four one nine.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವರು ನಮ್ಮ ಬಾಬಣ್ಣ. ಆಲ್ಮೋಸ್ಟ್ ಅಲ್ಲಿ ಕರ್ನಾಟಕದಲ್ಲಿ ಯಾರಿಗೂ ಗೊತ್ತಿಲ್ಲ ಅನ್ನೋ ಥರ ಏನಿಲ್ಲ, ತುಂಬ ಜನಕ್ಕೆ ನಮ್ಮ ಬಾಬಣ್ಣನ ಪರಿಚಯ ಇದೆ. ಹೆಂಗೆ ಅಂದರೆ ಇವರ ಒಂದು ಫ್ರೆಂಡ್ ಸರ್ಕಲ್ಲು ನಂಗೆ ತುಂಬಾ ಖುಷಿ ಆಗುತ್ತೆ. ಯಾವ ಥರ ಅಂತಂದರೆ ಆ ಫ್ರೆಂಡ್ ಸರ್ಕಲ್ನ ಹೆಂಗೆ ಮಾಡ್ತಾರೆ ಅಂದರೆ ಇವ್ರ ಜೊತೆ ಬಂದವ್ರು ಒಂದು ಸತಿ ಮತ್ತೆ ಬಿಟ್ಟು ಹೋಗಲ್ಲ ಆಚೆ ಕಡೆಗೆ. ಆ ಥರ ಒಂದು ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ತಾರೆ. ದನ ಕರುಗಳ ವಿಚಾರದಲ್ಲಿ ಆಗ್ಬೋದು, ಈ ದನ ತೊಗೊಂಡ್ರೆ ಒಳ್ಳೇದು, ಹಿಂಗಿರುತ್ತೆ ಹಿಂಗೆ ಅಂತ ಒಂದು ಗೈಡೆನ್ಸ್ನ ಮಾಡ್ತಾರೆ. ತುಂಬ ಒಂದು ಖುಷಿ ಆಗುತ್ತೆ. ಓಕೆ ಬಾಬಣ್ಣರೇ, ಈಗ ಪ್ರತಿ ವರ್ಷದ ಜಾತ್ರೆಗೂ ಈ ವರ್ಷಕ್ಕೂ ಏನು ಡಿಫ್ರೆನ್ಸ್ ಅನ್ನಿಸ್ತಿದೆ?
ಅದೇ ಹೇಳ್ತಲ್ಲ, ಈ ಸರಿ ಯೂತ್ಸ್ ಜಾಸ್ತಿ ಜನ ಬಂದಿದ್ದಾರೆ, ಹೊಸ ಹೊಸಬ್ರು ಕಟ್ಟಬೇಕು, ನಾವು ಜಾತ್ರೆ ಮಾಡ್ಬೇಕು ಅಂತ ಹೇಳಿ ಆ ಇದಕ್ಕೆ.
ಓಕೆ,
ಆಮೇಲೆ ಬೇರೆ ಕಡೆ ಬೇರೆ ಜಿಲ್ಲೆಗಳವರೆಲ್ಲ ಜಾಸ್ತಿ ಜನ ಬಂದಾರೆ, ಮಂಡ್ಯ, ಮೈಸೂರು, ಹಾಸನ ಕಡೆಯವರೆಲ್ಲ ಜಾಸ್ತಿ ಜನ ಬಂದಾರೆ.
ಎಲ್ಲ ಹೊರಗಡೆಯಿಂದೆಲ್ಲ ಜನ ಬಂದಿರೋದ್ರಿಂದ
ಕಡೆಯಿಂದ ಜಾಸ್ತಿ ಬಂದಿರೋದ್ರಿಂದ ಈ ಸರಿ ಕ್ರೌಡ್ ಜಾಸ್ತಿ ಜಾತ್ರೆ.
ಕ್ರೌಡ್ ಜಾಸ್ತಿ ಇದೆ. ಓಕೆ, ಇವಾಗ ಇಷ್ಟೆಲ್ಲ ಕ್ರೌಡ್ ಇದೆ, ಇಷ್ಟೆಲ್ಲ ಇದೆ ಅಲ್ವಾ, ಈ ಬೆಲೆ ಮುಂದುವರಿಯೋಕ್ಕೆ ಅಥವಾ ಬೆಲೆ ಜಾಸ್ತಿ ಆಗೋದಕ್ಕೆ ಕೆಲವರು ಹೇಳ್ತಾರೆ ದನಗಳನ್ನು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಹದಿನೈದು ಲಕ್ಷಕ್ಕೆಲ್ಲ ಪರ್ಚೇಸೇ ಮಾಡಿರಲ್ಲ, ತುಂಬ ಕಡಿಮೆಗೆ ಪರ್ಚೇಸ್ ಮಾಡಿರ್ತಾರೆ, ಸುಮ್ಮನೆ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ನಾನು ಅಷ್ಟಕ್ಕೆ ಮಾಡಿದ್ದೀನಿ ಇಷ್ಟಕ್ಕೆ ಮಾಡಿದ್ದೀನಿ ಅಂತ ಹೇಳ್ಕೊತೆ.
ಯಾರೋ ಕೆಲವ್ರು ಹೇಳ್ತಾರೆ, ಅವ್ರು ಕೊಟ್ಟಿರ್ತಾರೆ, ಆದ್ರೆ ಕೆಲವ್ರು ಹೇಳ್ಕೊಳಲ್ಲ ಅಷ್ಟೇ, ಹೇಳ್ಕೊಂತಾರೆ ಕೆಲವರು, ಕೆಲವ್ರು ಹೇಳಲ್ಲ.
ಓಕೆ, ಈಗ ನಿಮ್ಮ ಪ್ರಕಾರ ಈಗ ಐದು ಲಕ್ಷ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಅಂತ ಹೇಳ್ಬೋದು.
ಇಲ್ಲ ಇಲ್ಲ, ಒಂದ್ ಹನ್ನೆರಡು ಹನ್ನೆರಡುವರೆ ಲಕ್ಷ ಗಂಟ ನಡೆದೈತೆ ವ್ಯಾಪಾರ. ಅದ್ರ ಮೇಲೆ ಯಾರು ಹದಿನೈದು ಲಕ್ಷ ಹದಿನಾರು ಲಕ್ಷ ನಡೆದಿಲ್ಲ ನಮಗ್ ಗೊತ್ತಿರೋ ಪ್ರಕಾರ.
ಓಕೆ, ಇಲ್ಲ,
ಹನ್ನೆರಡು ಲಕ್ಷ ಗಂಟ ತೆಗ್ದವ್ರೆ ದನ, ತೆಗ್ದವ್ರೆ.
ಓಕೆ, ತೆಗ್ದಿದ್ದಾರೆ ಅಲ್ಲ. ಯಾಕೆ ಅಂತಂದರೆ ಇವತ್ತಿನ ಕಾಲದಲ್ಲಿ ಯೂತ್ಗಳಿಗೆ ಏನು ಇವತ್ತು ನಾವು ಹುಡುಗರುಗಳು ದನ ಕಟ್ಟಬೇಕು ಅಂತ ಬರ್ತಾರೋ ಆ ಹುಡುಗರುಗಳಿಗೆ ತುಂಬಾ ತೊಂದರೆ ಆಗ್ತಿದೆ. ಮಾತೆತ್ತರ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಹೇಳ್ತಾರೆ, ಎಲ್ಲಿಂದ ಕಟ್ಟೋಣ
ಹೇಳ್ತಾರೆ, ಹೇಳಿದ ತಕ್ಷಣ ಯಾರು ಕೊಡಲ್ಲ. ಇವಾಗ ಸುಮ್ನೆ ಹೇಳ್ತಾರೆ ಅಷ್ಟೇ ಬಾಯಲ್ಲಿ.
ಹಂಗೆ. ಅಲ್ಲ, ಏನಕ್ಕೆ ಹೇಳ್ಬೇಕು, ಈಗ ಐದು ಲಕ್ಷಕ್ಕೆ ನಾನು ದನ ಕೊಡ್ತೀನಿ ಅಂದರೆ ಐದೂವರೆ ಲಕ್ಷ ಹೇಳ್ಬೋದಲ್ಲ.
ಇವಾಗ ನಾನು ನಾನು ಒಂಬತ್ತು ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೆ, ನನ್ನ ಒಂದ್ ಜೊತೆ ಕರ ನಾನು ಒಂಬತ್ತು ಲಕ್ಷ ವ್ಯಾಪಾರ ಹೇಳ್ತಿದ್ದೆ, ನಾನು ಏಳು ಕಾಲು ಲಕ್ಷಕ್ಕೆ ಕರ ಕೊಟ್ಟೆ. ಆ ಥರ ಹೇಳಿದ ತಕ್ಷಣ ಆಗ ಆತಿತ್ತ ಆಗಲ್ಲ ಆ ಥರ.
ಆ ಥರ
ಆಮೇಲೆ ನಾವು ಕೊಟ್ಟಿದ್ದ ಬೆಲೆ ಕರೆಕ್ಟಾಗಿ ಹೇಳ್ತೀವಿ, ನಾವು ಕೊಟ್ಟಿದ್ದ ಬೆಲೆ ಕರೆಕ್ಟಾಗಿ ಹೇಳ್ತೀವಿ.
ಕೊಟ್ಟಿರೋದು ಯಾರು ಹೇಳಲ್ಲ.
ಕೆಲವ್ರು ಹೇಳಲ್ಲ, ಕೊಟ್ಟಿರೋ ಬೆಲೆ ಹೇಳಲ್ಲ. ಇವಾಗ ನಾವು ಒಂಬತ್ತು ಒಂಬತ್ತು ಕಾಲು ಲಕ್ಷ ಏಳು ಕಾಲು ಲಕ್ಷ ಕೊಟ್ಟಿದ್ದೀವಿ, ನಾನು ಒಂಬತ್ತು ಲಕ್ಷ ಅಂದ್ರೆ ನಂಬರು, ನಾವು ಆ ಥರ ಹೇಳಲ್ಲ, ನಮಗೆ
ಹದಿನೈದು ಲಕ್ಷ ಹೇಳ್ತಾರೆ, ಹದಿನಾರು ಲಕ್ಷ ಹೇಳ್ತಾರೆ.
ಅಲ್ಲ, ನೀವು ಹೇಳಲ್ಲ ಬಿಡಿ, ಅದು ನನಗೆ ಗೊತ್ತು.
ಬೇಕಿಲ್ಲ. ಹಾ ಅಷ್ಟೇ ಡಿಫ್ರೆನ್ಸ್, ಇನ್ನೇನಿಲ್ಲ. ಆ ಥರ ಹೇಳ್ಕೊಂಡ್ರೆ ಯಾರಿಗೂ ಏನು ಇದಾಗಲ್ಲ.
ಹಂಗಾಗಿ ಓಕೆ, ಈ ವರ್ಷ ಈ ಏನು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಜಾತ್ರೆಯಲ್ಲಿ ದನಗಳು ತುಂಬ ಜಾಸ್ತಿ ಸೇರಿದ್ದಾವೆ, ಗಿರಾಕಿ ಕಡಿಮೆ ಅಂತ ಹೇಳ್ತಿದ್ದಾರೆ, ಏನು ಅನಿಸುತ್ತೆ?
ಗಿರಾಕಿ ಕಮ್ಮಿ ಅಂದರೆ ನಮಗೆ ಡಿಸೆಂಬರ್ ಇಪ್ಪತ್ತ ಇಪ್ಪತ್ತನೇ ತಾರೀಕು ಮ್ಯಾಲ್ ಸೇರ್ಬೇಕಾಗಿತ್ತು. ಈಗ ಹತ್ತನೇ ತಾರೀಕು ಸೇರ್ಕೊಂಡಿತ್ತು, ಒಂದು ಸ್ವಲ್ಪ ಇದಾಯ್ತು ಅಷ್ಟೇ.
ಓಕೆ, ಪ್ರಾಬ್ಲಮ್ ಆಗಿದೆ,
ಹೊರ್ಗಡೆ ಕೊಂಡೋ ವ್ಯಾಪಾರಸ್ಥರು ಬರೋದಕ್ಕೆ ಅಷ್ಟು ಇದಾಯ್ತು, ತೊಂದರೆ ಆಯ್ತು
ತೊಂದರೆ ಆಗಿದೆ. ಯಾಕೆಂದರೆ ಫಸ್ಟು ಹತ್ತನೇ ಹದಿನೈದಕ್ಕೆ ಅಂತ ಹೇಳಿದ್ರು.
ನಮ್ದು. ಅಲ್ಲ ಹದಿನಾರಕ್ಕಿಂತ ನಾವು ಇದು ಮಾಡಿದ್ವಿ. ಆಮೇಲೆ ನಮ್ಮ ದೇವಸ್ಥಾನದ ಇವ್ರ ಕಮಿಟಿ ಇದು ಮಾಡ್ಬಿಟ್ಟಿಲ್ಲ, ನೀವು ಹತ್ರ ಹತ್ತಕ್ಕೆ ಡೇಟ್ ಅಲೌನ್ಸ್ ಮಾಡೋರು ಅವರು. ನಾವು ಹದಿನಾರಕ್ಕೆ ಅಂತ ಕೊಟ್ಟಿದ್ವಿ, ಅವರು ಅದು ಇದು ಮಾಡ್ಬಿಟ್ಟು ಹತ್ತಕ್ಕೆ ನಮ್ಗೆ ಡೇಟ್ ಇದು.
ಓಕೆ, ಯಾಕೆಂದರೆ ಯಾರೋ ಇನ್ನೊಬ್ಬರು ಒಂದು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದೆ ಇಪ್ಪತ್ತನೇ ತಾರೀಕು ಅಂತ ಡೇಟ್ಗಳಿದ್ದು, ಆ ಥರ ಇದ್ದಾಗ
ಇಲ್ಲ ಇಲ್ಲ ಇಲ್ಲ, ಅದು ಇಪ್ಪತ್ತೈದನೇ ತಾರೀಕು ಜಾತ್ರೆ ಇರೋ ದಿವಸ, ತೇರು ಇರೋ ದಿವಸ ನಮಗೆ ನಾವು ಅಲ್ಗೂ ಹದಿನಾರನೇ ತಾರೀಕು ಕೊಟ್ರಿ, ಹದಿನಾರರಿಂದ ಇಪ್ಪತ್ತೆರಡಕ್ಕೆ ಅಂತ ಕೇಳಿದ್ವಿ. ಅವ್ರು ಆಗಲ್ಲ, ನಾವು ತಿರ್ಗಿ ಎಲ್ಲ ಕ್ಲೀನ್ ಮಾಡ್ಕೊಬೇಕು, ನಮ್ಮ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಮಾಡ್ಕೊಬೇಕು, ಆಗಲ್ಲ ಅಂದ್ಬಿಟ್ಟು ಈಗ ದೇವಸ್ಥಾನ ಪ್ರಾಧಿಕಾರ ಆಗೈತೆ. ಪ್ರಾಧಿಕಾರ ಇದಾಗಿರೋ ದಿವಸ ನಮಗೆ ಹತ್ತನೇ ತಾರೀಕು ಅವ್ರು ಏನು ಡೇಟ್ ಕೊಟ್ಟರೆ ಅದೇ ಡೇಟ್ಗೆ ನಾವು ಮಾಡ್ಬೇಕು.
ಆ ಡೇಟ್ಗೆ ಅಂದರೆ ರೈತರು ಹೊರಗಡೆಯಿಂದ ಬರ್ತಕ್ಕಂಥವ್ರು, ಹೊರಗಡೆ ಮಾ ರಾಷ್ಟ್ರ ಪ್ರತಿಯೊಂದು ಜಿಲ್ಲೆ ಜಿಲ್ಲೆಯಿಂದ ಬರ್ತಕ್ಕಂಥವ್ರಿಗೆ ತೊಂದರೆ ಆಗಿದೆ ಅಂತ
ತೊಂದರೆ ಆಯ್ತು, ಅದಕ್ಕೋಸ್ಕರ ವ್ಯಾಪಾರಸ್ಥರು ಕಮ್ಮಿ ಡಲ್ಲು.
ಸ್ವಲ್ಪ ಡಲ್ ಆಗಿದೆ. ಓಕೆ, ಈಗ ಬಾಬಣ್ಣರೇ, ಈಗ ಎರಡು ಜೊತೆ ಕರುಗಳಿದ್ದಾವೆ. ಈಗ ಎರಡು ಜೊತೆಲಿ ಯಾವ ಜೊತೆ ಬಂದರೂ ನೀವು ಕೊಡ್ತೀರಾ?
ಎರಡು ಜೊತೆನೂ ಕೊಟ್ಟು ಅವು ನಮ್ಮ ಸ್ನೇಹಿತರು ಸ್ನೇಹಿತರಿಗೆ ಕೊಟ್ಬಿಟ್ಟಿದೀವಿ, ಅವ್ರು ಕಟ್ಕೊಂಡವ್ರೆ, ಅವ್ರು ಕೊಡ್ಸಿದೀವಿ, ಅವರೇ ನಮ್ಮ ಜೊತೆ.
ಎರಡು ಜೊತೆನೂ ಕೊಡ್ತೀರಾ? ಏನು ನೀವೇ? ಓಕೆ, ಅಂದರೆ ಅದು ನಿಮ್ಮ ಹ್ಯಾಂಡ್ ಓವರಲ್ಲೇ ಇದ್ದಂಥ ಕರುಗಳು.
ಹಾ
ಓಕೆ, ಈಗ ನಮ್ಮ ಜನಗಳಿಗೆ ಹೇಳೋದಾದರೆ ಏನಾದ್ರು ಒಂದು ಒಳ್ಳೆ ಮಾತು, ಹುಡುಗರು ಯೂತ್ಸ್ ಇವಾಗ ಕಟ್ಟಕ್ಕೆ ಬರ್ತಿದ್ದಾರೆ, ಕಡಿಮೆ ದುಡ್ಡಿಂದ ಹೋಗೋದು ಒಳ್ಳೇದಾ ಅಥವಾ ದೊಡ್ಡ ದುಡ್ಡಲ್ಲೇ ತೊಗೊಳೋದು ಒಳ್ಳೇದಾ?
ಅವ್ರವ್ರ ಚಾಯ್ಸು.
ಫಸ್ಟ್ ಫಸ್ಟ್ ಕಮ್ಮಿ ದುಡ್ಡಿಂದ ಮೇಲಕ್ಕೆ ಹೋಗೋದು ಇದು ಉತ್ತಮ. ಅದ್ರ ಬಿಟ್ಬಿಟ್ಟು ಫಸ್ಟೇ ದೊಡ್ಡದಕ್ಕೆ ಹೋಗಿ ಆಮೇಲೆ ಕೈ ಸುಟ್ಕೊಳೋದಕ್ಕಿಂತ ಫಸ್ಟ್ ಕಮ್ಮಿ ಬೆಲೆಯಿಂದ ತಗೊಂಡು ಆಮೇಲೆ ಇದು ಮಾಡ್ಕೊಂಡು ಚಂದ ಖುಷಿ ಆದಿದೆ,
ಓಕೆ, ತೊಗೊಂಡೋದ್ರೆ ಖುಷಿ ಅವ್ರಿಗೆ, ಅವ್ರು ಒಂದು ಲೈಫಲ್ಲಿ ಬೆಳೆಯೋಕೆ ಒಂದು ಚಾಲೆಂಜ್ ಸಿಗುತ್ತೆ, ಒಂದು ಮೆಟ್ಲು ಸಿಗುತ್ತೆ,
ಬೆಳೆಯಕ್ಕೆ ಚಾನ್ಸ್ ಇದ್ದಿದ್ದೆ. ಇಲ್ಲ ನಾವು ಒಂದೇ ಸರಿ ತಗೊಂಡ್ಬಿಡ್ತೀನಿ, ನಾನು ಮಾಡ್ಬಿಡ್ತೀನಿ ಅಂತಾನೆ ತಗೊಂಡೋಗ್ತಾನೆ. ಅವ್ರ ತಿಂಡಿಗೂ ಅವ್ರ ತಿಂಡಿಗೂ ವ್ಯತ್ಯಾಸ ಎಲ್ಲ, ಅವ್ರಿಗೇನು ಗೊತ್ತಿರಲ್ಲ ಅದ್ರ ಬಗ್ಗೆ ಏನೇನೋ. ಅವಾಗ ಏನಾದೈತೆ, ಕೆಟ್ಟೋಯ್ತು ನನ್ನ ದನ ಕೆಟ್ಟೋಯ್ತು, ಹಂಗೆ ಹಿಂಗೆ ಕೊಟ್ಟೋನ ಆ ಥರ ಈ ಥರ ಅಂತ ಆಮೇಲೆ ಅವ್ನ್ ಕೊಟ್ಟವ್ರ ಮೇಲೆ ಬೈಕೊಳೋ ಬದಲು ಕಮ್ಮಿ ಬೆಲೆ ತಗೊಂಡು ನಾವು ಒಂದ್ ಜೊತೆ ತಗೊಂಡು ಮೇಸಿ ಅವ್ ಯಾವ ಥರ ಯಾವ ಥರ ಬರ್ತೈತೆ ಅಂತ ಅವ್ನಿಗೆ ಐಡಿಯಾ ಸಿಗ್ತೈತೆ.
ಅನುಭವ ತೊಗೊಂಡ್ರೆ
ಆಮೇಲೆ ಯಾವ ಥರ ಬೇಕಾದ್ರೆ ಅವ್ನು ಬಂಡವಾಳ ಹಾಕಿ ಇದು ಮಾಡ್ಬೋದು.
ಮನೆ ಒಳಗೆ ಇದು ಮಾಡ್ಬೋದು. ಓಕೆ ಬಾಬಣ್ಣರೇ, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿದ್ದು.
Thank you Lokesh, thank you Lokesh.
Thank you.